ನಮಸ್ತೆ ಎಲ್ಲರಿಗೂ. ಇವತ್ತು ಲಾಲ್ಬಾಗ್ ಹೋಗಿದ್ವಿ, ಫ್ಲವರ್ ಶೋ ಇದೆಯಲ್ಲ ಅದರಿಂದ ಹೋಗಿದ್ವಿ. ಯಾವತ್ತು ಅಂದರೆ ಗುರುವಾರ ಹೋಗಿದ್ದು ನಾವು. 27ರವರೆಗೂ ಇರುತ್ತೆ, ಹೋಗ್ಬೇಕು ಅನ್ನೋರು ಹೋಗ್ಬೋದು. ನನಗೆ ಹುಷಾರಿರಲಿಲ್ಲ, ಸ್ವಲ್ಪ ಶೀತ ಜಾಸ್ತಿ ಆಗಿತ್ತು. ಹಿಂದಿನ ದಿನವೇ ಬುಧವಾರ ಮಲಗಿದ್ದೆ. ಆದ್ರೂ ಅವ್ರು ನೋಡಬೇಕು ಅಂದರು. ಅವ್ರಿಗೆ ನೀನು ಶೀತ ಆಗಿರೋದು ಹೇಳಿರಲಿಲ್ಲ, ಹೋಗಿ ಬಂದ್ರೆ ಆಯಿತು ಜೊತೆಗೆ ಅಂತೇಳಿ ಹೋಗಿದ್ವಿ. ನೋಡ್ತಾಯಿದ್ದೀವಿ ನೋಡಿ. ಅದು ನೋಡಾದಮೇಲೆ ಬಂದು ಇದು ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ ನನಗೆ. ಅಲ್ಲಿ ಹೋದಾಗ ಎಲ್ಲ ಮಹೇಶೇ ವಿಡಿಯೋ ಮಾಡಿ ಕೊಟ್ಟಿರೋದು, ಅದನ್ನು ನಾನು ಎಡಿಟ್ ಮಾಡಿ ವಾಯ್ಸ್ ಕೊಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ಇವತ್ತೇ. ಇನ್ನೂ ಶೀತ ಇದೆ ಸ್ವಲ್ಪ, ಆದ್ರೂ ನಾನು ಮೊದಲೇ ವಿಡಿಯೋಗಳು ಮಾಡಿಟ್ಕೊಂಡಿರ್ತೀನಲ್ಲ, ಫಸ್ಟ್ ಬಟ್ಟೆ ವಿಡಿಯೋ ಅಪ್ಲೋಡ್ ಮಾಡಿ ಡೇಟ್ ಕೊಟ್ಟಿಟ್ಟಿರ್ತೀನಿ. ಅದನ್ನು ನೀವು ದಿನ ಬಿಟ್ಟು ದಿನ ನೋಡ್ಬೋದು. ಯಾಕೆಂದರೆ ಜಾಸ್ತಿ ವಿಡಿಯೋ ಇಲ್ಲದೆ ಇರೋದಕ್ಕೆ ನಾನು ಡೈಲಿ ವಿಡಿಯೋ ಹಾಕೋಕ್ಕಾಗ್ತಿಲ್ಲ, ದಿನ ಬಿಟ್ಟು ದಿನ ಹಾಕ್ತಾಯಿದ್ದೀನಿ. ಲಾಲ್ಬಾಗು ಫ್ಲವರ್ ಶೋ ಗಾಜಿನ ಮನೆಗಿರುತ್ತೆ ನೋಡಿ. ಇವಾಗ ಒಳಗೆ ಹೋಗ್ತಿದ್ವಿ. 80 ರುಪೀಸ್ ಎಂಟ್ರೆನ್ಸ್ ಫೀಸು ದೊಡ್ಡವ್ರಿಗೆ, ಚಿಕ್ಕವ್ರಿಗೇನೋ ನಾನು ಅಷ್ಟು ಗಮನಿಸಲಿಲ್ಲ. ಬಿಸಿಲೂ ಅಷ್ಟೇ ಜೋರಾಗಿತ್ತು, ಬೆಳಗ್ಗೆ ಅಷ್ಟೇ ಚಳಿ ಇರುತ್ತೆ, ಬಿಸಿಲೂ ತುಂಬ ಜಾಸ್ತಿನೇ ಇತ್ತು. ಹೋಗ್ತಾಯಿದ್ದೀವಿ ನಾನು ಮಹೇಶ. ಅವ್ರು ಗಾಜಿನ ಮನೆ ಹತ್ರನ ಕಾಯ್ತಾಯಿದ್ರು ಪವಿತ್ರ. ಅಲ್ಲಿಗೆ ಹೋಗ್ಬಿಟ್ಟು ನಾವು ಸ್ವಲ್ಪ ನೋಡ್ತೀವಿ. ಆದರೆ ನಾವು ರಿಪಬ್ಲಿಕ್ ಡೇಗೆ ಹೋದಾಗ ಇದ್ದಷ್ಟು ಗಿಡಗಳಾಗಲಿ ಅಥವಾ ನರ್ಸರಿಗಳಾಗಲಿ ಯಾವ ಅಷ್ಟು ಚೆನ್ನಾಗಿರಲಿಲ್ಲ. ನನಗೇನು ತುಂಬ ಇಷ್ಟ ಆಗಲಿಲ್ಲ ಅಲ್ಲಿ. ಈ ಸೈಡು ವೆಸ್ಟ್ ಗೇಟಿಂದ ಹೋದರೆ ಫಸ್ಟ್ ಇದು ಕೆರೆ ಸಿಗುತ್ತೆ, ಲಾಲ್ಬಾಗ್ ಕೆರೆ. ಇಲ್ಲಿಂದನೇ ಜಾಸ್ತಿ ವಾಕಿಂಗ್ ಮಾಡೋರು ಹೋಗೋದು ಬೆಳಗ್ಗೆ ಹೊತ್ತು. ಇಲ್ಲಿ ಇದರಲ್ಲಿ ನಾವು ಹಂಗೆ ವಿಡಿಯೋ ಮಾಡುವ ಕೆರೆ ಎರಡು ಅಂಶ ಇದ್ವು, ಅದನ್ನು ಹಂಗೆ ವಿಡಿಯೋದಲ್ಲಿ ಕ್ಯಾಪ್ ಮಾಡಿದ್ದೀವಿ. ಇಲ್ಲಿಂದ ಹೋಗ್ಬಿಟ್ಟು ನಾವು ಒಳಗಡೆ ಸುತ್ಕೊಂಡು ಹೋದ್ವಿ. ಸ್ವಲ್ಪ ಸ್ವಲ್ಪನೇ ಆಚೆ ಇರೋ ಹೂವಿನ ಗಿಡಗಳೇ ಚೆನ್ನಾಗಿದ್ವು. ಗ್ಲಾಸ್ ಹೌಸಲ್ಲಿ ವಿಶ್ವಾಮಿತ್ರನ ಬಗ್ಗೆ ಎಲ್ಲ ಮಾಡಿದ್ದಾರೆ, ಆದರೆ ತುಂಬ ಜಾಗ ಖಾಲಿ ಖಾಲಿ ಇದೆ. ಫಸ್ಟು ನಾವು ರಿಪಬ್ಲಿಕ್ ಡೇಗೆ ಹೋದಾಗ ಎಲ್ಲೂ ಜಾಗ ಓಡಾಡೋಕ್ಕೆ ಬಿಟ್ಟಾಗ ಇನ್ನೆಲ್ಲ ಕಡೆಯೂ ಜಾಗ ಫ್ಲವರ್ ಶೋ ಅರೇಂಜ್ ಮಾಡಿದರು. ಈ ಸರಿ ಅಷ್ಟು ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವೆಲ್ಲ ಸಾವಂತಿಗೆಗಳು ಪಾಟ್ ಪಾಟೆ ತಂದು ಹಂಗಿಟ್ಟಿದ್ದಾರೆ. ಇಷ್ಟು ಚೆನ್ನಾಗಿ ಸಾವಂತಿಗೆ ಬಿಡಬೇಕು ಅಂದರೆ ಅವ್ರು ಕೆಮಿಕಲ್ ಹಾಕ್ತಾರೆ, ಇಲ್ಲಾಂದರೆ ಇಷ್ಟಿಷ್ಟು ಗುಚ್ಚು ಗುಚ್ಚ ಬರಲ್ಲ. ಯಾಕೆಂದರೆ ನೀವು ಇದನ್ನು ನೋಡಿಬಿಟ್ಟು ನಮ್ಮ ಮನೇಲಿ ಆ ಥರ ಬರಲ್ಲ ಅಂತ ಅನ್ಕೋಬೇಡಿ, ನೇರ ಆ ಥರ ಬರಲ್ಲ ಅಂತ ಬೆಳೆಸೋದು ಕಮ್ಮಿ ಮಾಡಬೇಡಿ. ನಾವು ಆರ್ಗ್ಯಾನಿಕ್ಕಾಗಿ ಸ್ವಲ್ಪ ಹೂವು ಬಂದ್ರೂ ಸಾಕು ನಮಗೆ. ಅವರು ಮಾರಕ್ಕೆ ಬೇಕಲ್ವ ಅಥವಾ ಶೋಗೆ. ಆಮೇಲೆ ಆ ಸೈಡು ಬಿಳಿ ಚೆಂಡು ಹೂವು, ಬಿಳಿ ಚೆಂಡು ಹೂವು ಅಂದರೆ ವಿಡಿಯೋದಲ್ಲಿ ಬೆಳ್ಳಗೆ ಕಾಣುತ್ತೆ ನಿಮಗೆ, ಆದರೆ ಹತ್ರ ಹೋಗಿ ನೋಡಿದಾಗ ತುಂಬ ಬೆಳ್ಳಗೇನಿಲ್ಲ, ಸ್ವಲ್ಪ ಲೈಟಾಗಿ ಯೆಲ್ಲೋಯಿಶ್ ಇದೆ ಅದು. ಆದ್ರೂ ಡಿಫ್ರೆಂಟಾಗಿದೆ ಚೆಂಡು ಹೂಗಳಿಗೆ, ತುಂಬ ಚೆನ್ನಾಗಿದೆ ಅದು. ನಾನು ಒಂದು ಸರಿ ಅದರ ಬೀಜ ತಂದು ಹಾಕಿದ್ದೀನಿ ನೋಡಿ, ಇದೆ. ನೋಡಿದರೆ ವಿಡಿಯೋದಲ್ಲಿ ನಿಮಗೆ ವೈಟೇ ಕಾಣುತ್ತೆ, ಹತ್ರದಿಂದ ನೋಡಿದಾಗ ಸ್ವಲ್ಪ ಲೈಟು ಯೆಲ್ಲೋ ಕಾಣುತ್ತೆ ನಿಮಗೆ, ಲೆಮನ್ ಲೈಟ್ ಕಾಣುತ್ತೆ.
ಅದಕ್ಕೆ ಪೂರ್ತಿ ವೈಟ್ ಬರಲ್ಲ. ಪೂರ್ತಿ ವೈಟ್ ಬಂದರೆ ಇನ್ನೂ ಚೆನ್ನಾಗಿರೋದು. ಅದನ್ನ ನೋಡಿಬಿಟ್ಟು ನಾನು ಎಷ್ಟೋ ಸರಿ ವೈಟು ಇದು ಅಂತೇಳ್ಬಿಟ್ಟೆ ತಂದು ಬೆಳೆಸಿದ್ದೀನಿ, ಆನ್ಲೈನಿಂದ ಬೆಳೆಸಿದ್ದೀನಿ. ಏನು ಮಾಡಿದ್ರೂ ಮಾಮೂಲಿ ಚೆಂಡು ಹೂವನೇ ಬಂತು. ನೀವು ಏನಾದ್ರು ಆ ಥರ ಬೆಳೆಸಬೇಕು ಅಂದರೆ ನೀವು ಆ ಗಿಡ ತಂದು ಬೆಳೆಸ್ಕೋಬೋದು. ನೋಡಿ, ಇಲ್ಲಿ ಹೋದ ತಕ್ಷಣ ಹೋಗ್ತಾ ಹೋಗ್ತಾ ಅಲ್ಲೊಂದು ಫ್ಲವರ್ ಶೋ, ಇದು ವಾಟರ್ ಫಾಲ್ಸ್ ಇತ್ತು, ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದು ಸ್ವಲ್ಪ ಇಲ್ಲಿ ಕಟ್ಟಡ ಕಟ್ಟಿದಾರಲ್ಲ, ಆ ಥರ ಗಿಡಗಳು ಯಾವ ಥರ ಜೋಡಿಸ್ಬೋದು ಅನ್ನೋದಕ್ಕೆ ಜೋಡಿಸಿ ಇಟ್ಟಿದ್ದಾರಲ್ಲಿ. ಆ ಕಡೆ ಎಲ್ಲ ಫ್ಲವರ್ ಶೋ ಮಾಡಿದ್ದಾರೆ. ಆದರೆ ಇಲ್ಲಿ ಹೊರ್ಗಡೆ ಮಾಡಿರೋದೇ ತುಂಬ ಚೆನ್ನಾಗಿತ್ತು ನಮಗೆ ನೋಡೋಕ್ಕೆ. ಒಳಗಡೆ ನನಗೆ ಅಷ್ಟೇನು ಇಷ್ಟ ಆಗಲಿಲ್ಲ. ಲವಕುಶ, ಪರ್ಣಕುಟೀರ, ಆಮೇಲೆ ವಾಲ್ಮೀಕಿ ಇದು ಪ್ರತಿಮೆ ಎಲ್ಲ ಮಾಡಿದ್ದಾರೆ. ಅದನ್ನು ತೋರಿಸ್ತೀನಿ ನಿಮಗೆ, ತೋರಿಸ್ಕೊಂಡು ಹೋಗ್ತಾಯಿದ್ದೀನಿ. ಜಾಸ್ತಿ ಹೊತ್ತು ನಡೆಯೋಕ್ಕೂ ಆಗಲಿಲ್ಲ ನನಗೆ. ಆದ್ರೂ ಹೋಗಿ ಸುಮಾರು 11:45 12 ಗಂಟೆಗೆ ಹೋದ್ವಿ ನಾವು. 2:30ಗೆಲ್ಲ ಮನೆಗೆ ಬಂದುಬಿಟ್ವಿ. ಜಾಸ್ತಿ ಬಿಸಿಲು ಇರೋದ್ರಿಂದನೂ ನನಗೂ ಸುಸ್ತಾಗ್ತಾಯಿತ್ತು. ಇನ್ನು ನೋಡೋಕ್ಕೂ ಅಷ್ಟೇನು ಇರಲಿಲ್ಲ ಅಲ್ವಾ, ಅದರಿಂದ ನೋಡಿದ್ವಿ. ನೋಡೋಕ್ಕೆ ಇಷ್ಟ ಇದ್ದವರು ಹೋಗಿ ನೋಡ್ಬೋದು. ಆದರೆ ಮಕ್ಕಳಿಗೆ ಎಲ್ಲ ಫ್ರೀ ಇರುತ್ತಲ್ಲ, ಮಕ್ಕಳು ಸ್ಕೂಲಿಂದ ತುಂಬ ಜನ ಬಂದಿರ್ತಾರೆ. ಇವಾಗ್ಲೂ ಬಂದಿದ್ದರು ತುಂಬ ಜನ ಮಕ್ಕಳು. ಸ್ಕೂಲು ಕಾಲೇಜಿಗೆಲ್ಲ ಫ್ರೀ ಇರುತ್ತೆ ಅನಿಸುತ್ತೆ, ಅದಕ್ಕೆ ತುಂಬ ಜನ ಬಂದಿರುತ್ತೆ. ಸ್ಕೂಲೇ ಮಿಸ್ಗಳ ಜೊತೆ ಬಂದಿರುತ್ತೆ. ಇದು ದಾರಿಗೆ ಹೋಗ್ತಾ ಗಿಡಗಳು ಹೂವು ಚೆನ್ನಾಗಿದ್ವು. ಆಮೇಲೆ ನರ್ಸರಿಗಳಕ್ಕಿಂತ ಜಾಸ್ತಿ ತಿನ್ನೋದು ಕುಡಿಯೋದು ಜ್ಯೂಸು, ಆಮೇಲೆ ಚೇಪೆಕಾಯಿ ಅಂತೆ, ಸೌತೆಕಾಯಿ ಹಣ್ಣು, ಕಲ್ಲಂಗಡಿ ಹಣ್ಣು, ಆಮೇಲೆ ಎಲ್ಲ ಥರದ ಜ್ಯೂಸು, ಆಮೇಲೆ ಫ್ರೀಜರ್ ಮಾಡಿರೋ ಜ್ಯೂಸು, ಹಾಲು ಎಲ್ಲ ಸಿಗುತ್ತೆ. ಅದು ಬಿಟ್ಟರೆ ನೀರು ಸಿಗೋಲ್ಲ. ನೀರು ಅಲ್ಲೇ ಒಂದೆರಡು ಮೂರು ಕಡೆ ಇಟ್ಟಿದ್ದಾರೆ, ಅಲ್ಲಲ್ಲೇ ಅಲ್ಲೇ ಕುಡಿಬೋದು. ನಾವು ಒಳಗಡೆ ನೀರಿನ ಬಾಟ್ಲು ತಗೊಂಡೋಗಂಗಿಲ್ಲ. ಅಕಸ್ಮಾತ್ ತಗೊಂಡೋಗಂಗೆ ಬೇಕು ಅಂದರೆ ಸ್ಟೀಲಿನ ತಗೊಂಡೋಗ್ಬೇಕು, ಪ್ಲಾಸ್ಟಿಕ್ಕು ಬಿಡಲ್ಲ, ಅಲೋ ಮಾಡಲ್ಲ, ಚೆಕ್ ಮಾಡ್ತಾರೆ ಸ್ಟಾರ್ಟಿಂಗಲ್ಲೇ ಆ ಬ್ಯಾಗಲ್ಲಿ. ಅದರಿಂದ ನಾನು ಹೇಳ್ತಿದ್ದೀನಿ. ತಿಂಡಿ ಗಿಂಡಿ ಏನೋ ಗೊತ್ತಿಲ್ಲ ನನಗೆ. ಒಟ್ಟು ನಾನು ಹೋದ ಸರಿ ಬಾಟ್ಲು ತಗೊಂಡೋಗಿದ್ದಕ್ಕೆ ಅದು ಏನಕ್ಕೆ ಆ ಥರ ಮಾಡ್ತಾರೆ ಅಂದರೆ, ಆ ಬಾಟ್ಲು ನೀರಿನ ಕುಡಿದು ಕುಡಿದು ಅಲ್ಲೇ ಬಿಸಾಕ್ತಾರಲ್ವ, ಜಾಸ್ತಿ ಗಲೀಜಾಗುತ್ತೆ ಅನ್ನೋ ಇದಕ್ಕೆ ಅದನ್ನು ಮಾಡ್ತಾಯಿದ್ದಾರೆ. ನಾವು ಅದೇ ಥರ ಅಲ್ಲಿ ಅಷ್ಟು ನೀಟಾಗಿದ್ದ ಜಾಗದಾಗ ನಾವು ಅದೇ ಥರ ನೀಟಾಗಿ ಇಟ್ಕೋಬೇಕು ಹೋದವರು, ಇಲ್ಲ ಅಂದರೆ ಈ ಥರ ಆಗೋಗುತ್ತೆ. ಸ್ಟೀಲಿನ ತಗೊಂಡೋದ್ರೆ ನೀವು ತಗೊಂಡೋಗಿ ವಾಪಸ್ ತರ್ತೀರ ಅಂತ ಅದಕ್ಕೆ ಬಿಡ್ತಾರೆ. ಪ್ಲಾಸ್ಟಿಕ್ ತುಂಬ ಜನ ತಗೊಂಡೋಗಿ ನೀರು ಕುಡಿದು ಅಲ್ಲಲ್ಲೇ ಎಸ್ದು ಬರ್ತಾರಲ್ವ, ಅದರಿಂದ ಪ್ಲಾಸ್ಟಿಕ್ ಅಲೌಡ್ ಇಲ್ಲ ಅಲ್ಲಿ. ಆಮೇಲೆ ಅಲ್ಲೂ ಅಷ್ಟೇ, ಮಾರಲ್ಲಿ ಕೂಡ ಪೇಪರು ಪ್ಲಾಸ್ಟಿಕಲ್ಲಿ ಏನು ಯೂಸ್ ಮಾಡೋಕ್ಕೆ ಬಿಡಲ್ಲ ಅಲ್ಲೂ ಕೂಡ. ಗಾಜು ಜ್ಯೂಸ್ ಕೂಡ ಗಾಜಿನ ಬಾಟ್ಲುಗಳಿಗೆ ಇಟ್ಟಿರೋದು. ಇನ್ನು ಹಣ್ಣು ಪಣ್ಣು ಎಲ್ಲ ಈ ಮುತ್ತುಗದ ಎಲೆ ಅಂತ ಬರುತ್ತಲ್ಲ ಬೌಲು, ಅದೆಲ್ಲ ಕಟ್ ಮಾಡಿ ಅದು ಅದರಲ್ಲಿ ಇಟ್ಟಿದ್ದಾರೆ. ಈ ಥರ ಎಲ್ಲ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿದ್ದಾರೆ. ಇದು ನೋಡಿ ಬಿಳಿ ಬೂರಗದ ಗಿಡ ಅಂತ, 200 ವರ್ಷದ ಗಿಡ ಅದು. 200 ವರ್ಷದ ಗಿಡ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ ಹಿಂಗೆ ನೋಡ್ಕೊಂಡು ಹೋಗ್ತಾಯಿದ್ವಿ. ಇದೆಲ್ಲ ಜಾಸ್ತಿ ವಾಕಿಂಗ್ ಮಾಡೋರೇ ಬರ್ತಾರೆ ಇಲ್ಲಿ ಬೆಳಗ್ಗೆ ಹೊತ್ತು 7 ಗಂಟೆಯಿಂದ. ಅವಾಗೇನು ಫೀಸ್ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಒಟ್ಟು ನಾನು ವಾಕಿಂಗು ಹೋಗೋದು ಮಾತ್ರ ನೋಡಿದ್ದೀನಿ. ಆಮೇಲೆ ಇಲ್ಲಿ ನೋಡಿ ಸೂರ್ಯಕಾಂತಿ ಹೂವು ಇವಾಗ ಇವಾಗ ಒಂದೊಂದು ಮೊಗ್ಗಾಗಿ ಹೂವಾಗಿ ಒಂದೊಂದು ಹೂವು ಅರಳಿದ್ದಾವೆ. ತುಂಬ ಚೆನ್ನಾಗಿ ಕಾಣ್ತಿತ್ತು. ಸೂರ್ಯನ ಕಡೆ ಮುಖ ಮಾಡಿದ್ವು ಎಲ್ಲ ಹೂವು. ಸೂರ್ಯಕಾಂತಿ ಅಂದರೆ ಎಲ್ಲ ಅದೇ ಥರ ಇರುತ್ತಲ್ವ. ಇದರಲ್ಲೇ ಒಂದು ಹೂವು ತೋರಿಸ್ತೀನಿ ನಿಮಗೆ, ಝೀನಿಯಾ. ಝೀನಿಯಾ ಮಧ್ಯೆ ಉಟ್ಕೊಂಡಿದೆ. ಯಾಕೆಂದರೆ ಸೂರ್ಯಕಾಂತಿ ಬೀಜ, ಝೀನಿಯಾ ಬೀಜ ನೋಡೋಕ್ಕೆ ಹೆಚ್ಚು ಕಮ್ಮಿ ಒಂದೇ ಥರ ಇರುತ್ತೆ. ಅವ್ರ ಬೀಜದಲ್ಲಿ ಏನಾದ್ರು ಝೀನಿಯಾ ಫ್ಲವರ್ದು ಬೀಜ ಹಾಕ್ಬಿಟ್ಟು ಅದು ಹೂವು ಬಂದಿದೆ ಅನಿಸುತ್ತೆ. ನೋಡಿಸ್ತೀನಿ ನೋಡಿ, ಇಲ್ಲಿ ರೆಡ್ಡು ಝೀನಿಯಾ ನೋಡಿ, ಮಧ್ಯೆ ಕೆಳಗಡೆ ಇದೆ ನೋಡಿ. ಅದು ಎರಡು ಬೀಜ ಒಂದೇ ಥರ ಇರೋದ್ರಿಂದ ಮಿಸ್ ಆಗಿ ಬಂದಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಎಲ್ಲೋ ಇನ್ನೊಂದಿತ್ತು ಪಿಂಕು, ಅದು ಅಷ್ಟೇ. ಅದು ನಮಗೆ ಅಷ್ಟು ಕಾಣಿಸ್ಲಿಲ್ಲ. ಅಲ್ಲಿದೆ ಸಂದಿಲಿ. ಎರಡು ಜೀನಿಯಾ ಫ್ಲವರ್ ಇದ್ವು, ಅದರ ಮಧ್ಯೆ ಸೇರ್ಕೊಂಡಿದ್ವು. ಈ ಥರ ನೋಡ್ಕೊಂಡು ನೋಡಿಕೊಂಡು ನಾವು ಗ್ಲಾಸ್ ಹೌಸ್ ಹತ್ರ ಹೋದ್ವಿ. ಗ್ಲಾಸ್ ಹೌಸ್ ಹತ್ರನೂ ಒಂದು ವಾಟರ್ ಫಾಲ್ಸ್ ಹೋಗುವಾಗ ಮಧ್ಯೆ ಸಿಗುತ್ತೆ, ಅದು ದೊಡ್ಡದಾಗಿ. ಆಮೇಲೆ ಇದು ಕಾಸ್ಮಸ್ ನೋಡಿ. ಕಾಸ್ಮಸ್ ಬೀಜ ತಂದಾಗ ನನ್ನ ಹತ್ರ ಈ ಥರ ಗುಲಾಬಿ ಕಲರ್ ಬಂದಿರೋದು ನೋಡಿದ್ದೀರ. ಆದರೆ ನಮ್ಗೆ ಇದರಲ್ಲಿ ವೈಟು ರೆಡ್ಡು ಬರಲಿಲ್ಲ. ಈ ಸರಿ ಫುಲ್ಲು ಪ್ಯಾಕೆಟ್ ತಂದು ಹಾಕಿ ನೋಡಬೇಕು, ಬರುತ್ತೆ. ನೋಡೋಕೆ ತುಂಬ ಚೆನ್ನಾಗಿರ್ತವೆ ಇವು. ಇಲ್ಲಿ ತುಂಬ ಚೆನ್ನಾಗಿ ಬೆಳೆಸಿದ್ರು. ಜಾಸ್ತಿ ಜಾಸ್ತಿ ಇರೋ ಬೀಜ ಎಲ್ಲ ಹಾಕಿದ್ರೆ ಬಂದಿರ್ಬೋದು. ಮಿಕ್ಸೆಡ್ ಅಂತ ಸಿಗುತ್ತೆ ಲಾಲ್ಬಾಗಲ್ಲಿ ಸಿಗುತ್ತೆ. ಆಮೇಲೆ ಇಲ್ಲಿಗೆ ಇದು ನೋಡಿ ರಾಣಿ ಪಿಂಕು ತುಂಬ ಚೆನ್ನಾಗಿದ್ವು ನೋಡೋಕ್ಕೆ. ಎಲೆನೂ ಕಾಸ್ಮಾಸ್ ಮಾಮೂ ಎಲೆ ಇರುತ್ತಲ್ವ, ಆ ಎಲೆ ಥರ ಇವು ಇರಲ್ಲ ಈ ಕಲರಲ್ಲಿ. ಆಮೇಲೆ ಇದು ಬೀಜ ಆಗೋದೇ ಕಷ್ಟ, ಬೀಜನೇ ಆಗಲ್ಲ. ಅದು ಹೆಂಗೆ ಬೀಜ ಮಾಡಿ ನಮಗೆ ಸೇಲ್ ಮಾಡ್ತಾರೋ ಗೊತ್ತಾಗಲ್ಲ ನಮಗೆ. ನಾನು ತಂದು ಎಷ್ಟೋ ಸರಿ ಹಾಕಿದ್ದೀನಿ, ಬೀಜ ಮಾತ್ರ ಆಗಿಲ್ಲ. ನೋಡಿ ಇಲ್ಲಿ ಬರ್ತಾ ಬರ್ತಾ ಇದೊಂದು ವಾಟರ್ ಫಾಲ್ಸು, ಇದು ಚೆನ್ನಾಗಿತ್ತು. ಆಮೇಲೆ ಸುತ್ತ ನೀರು ಎಗರ್ತಾ ಇತ್ತಲ್ವ, ಬಿಸಿಲಿಗೆ ಸ್ವಲ್ಪ ಮುಖದ ಮೇಲೆ ಬಿದ್ದರೆ ಆಯ್ ಅನ್ಸೋದು, ಆ ಥರ ಇತ್ತು. ನನಗೆ ತಲೆ ತುಂಬ ನೋಯ್ತಾ ಇತ್ತು. ಅದಕ್ಕೆ ಒಂದೇ ಒಂದು ವಿಡಿಯೋ ಕೂಡ ನಾನು ಮಾಡೋಕ್ಕೆ ಹೋಗಲಿಲ್ಲ. ನನ್ನ ಫೋನ್ ಅವನಿಗೆ ಕೊಟ್ಬಿಟ್ಟು ವಿಡಿಯೋ ಮಾಡು ಅಂತ ಹೇಳಿದೆ. ಪಾಪ ಅವ್ನು ನನಗೆಲ್ಲ ಥರನೂ ಹೆಲ್ಪ್ ಮಾಡ್ತಾನೆ. ತುಂಬ thanks Mahesh ನಿನಗೆ. ನೋಡಿ ಅಲ್ಲಿ, ಯಾಕೆಂದರೆ ಅವರಿಬ್ಬರು ನನ್ನ ಬಿಟ್ಟು ಹೋಗಲ್ಲ, ನಾನು ಒಬ್ಬಳೇ ಎಲ್ಲೂ ಹೋಗಲ್ಲ, ಅವರು ಹೋಗಲ್ಲ. ಅದರಿಂದ ಮೂವರು ಕಲ್ತು ಹೋಗಿದ್ದಾಯಿತು, ನೋಡ್ಕೊಂಬಂದಿದ್ದಾಯಿತು. ಏನಾದ್ರು ಸಿಕ್ಕರೆ ತರ್ಬೋದು ಅಂತ ಪಾಪ ಪವಿತ್ರ ಬ್ಯಾಗೇ ತಂದಿದ್ದರು. ಈ ಸರಿ ಏನು ಚೆನ್ನಾಗಿರ್ಲಿಲ್ವಲ್ಲ, ನಾವೇನೂ ತೊಗೊಳ್ಳಿಲ್ಲ. ಲಾಲ್ಬಾಗಲ್ಲಿ ಅದೇ ವಾಸಿ ಅಂತ ಅಂದ್ಕೊಂಡು, ಇಲ್ಲ ಅಂದರೆ ದೊಡ್ಡ ಆಲಂಬಾರ್ ಹತ್ರ ಯಾವಾಗಾರು ಹೋಗೋಣ, ಇವಾಗ ಸದ್ಯಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಗಿಡಗಳು ಅಷ್ಟು ಹೆಲ್ದಿಯಾಗಿರಲಿಲ್ಲ, ಹೋದ್ವಿ. ನೋಡಿ ಇಲ್ಲಿ ಮಾರ್ಕ್ ಹಾಕಿದ್ದಾರೆ, ಗ್ಲಾಸ್ ಹೌಸ್ಗೆ ಯಾವ ಕಡೆ ಹೋಗ್ಬೇಕು, ಇನ್ನೊಂದು ಕಡೆ ಯಾವ ಕಡೆ ಅಂತೆಲ್ಲ ಹಾಕಿದ್ದಾರೆ. ಅದು ನೋಡ್ಕೊಂಡು ನೀವು ಎಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ದೀರೋ ಅಲ್ಲಿ ಹೋಗ್ಬೋದು. ನೋಡಿ ಇಲ್ಲಿ ಗ್ಲಾಸ್ ಹೌಸ್ ಹತ್ರ ಬಂದಿದ್ದೀವಿ ನಾವು. ಅಲ್ಲಿ ಅದೇ ಹಾಕಿದ್ದಾರೆ ನೋಡಿ ವಿಶ್ವಾಮಿತ್ರಂದು. ಇದೇನು ಜಾಸ್ತಿ ನಾನು ಡೀಟೇಲಾಗಿ ವಿವರ್ಸೋಕೆ ಹೋಗಿಲ್ಲ. ಅದ್ರ ಸುತ್ತ ಸ್ವಲ್ಪ ಡೆಕೋರೇಷನ್ ಮಾಡಿದ್ದಾರೆ. ಈ ಕಡೆ ಎಲ್ಲ ಸ್ವಲ್ಪ ಖಾಲಿ ಖಾಲಿನೇ ಇದೆ. ನೀವು ಹಸ್ರದ್ದು ಮ್ಯಾಟ್ ಕಾಣುತ್ತೆ ನೋಡಿ. ಹೋದ ಸರಿ ಅಲ್ಲೆಲ್ಲ ಫುಲ್ಲು ಮಾಡಿದರು, ನಾವು ನಿಂತ್ಕೊಳ್ತೀವಲ್ಲ ಅಲ್ಲೇವರೆಗೂ ಬರ್ತಾಯಿದ್ವು. ಈ ಸರಿ ಅಲ್ಲೆಲ್ಲ ಬಂದಿಲ್ಲ, ತುಂಬ ಖಾಲಿ ಜಾಗ ಇತ್ತು. ನೋಡಿ ಅಲ್ಲೇ ಗ್ರೀನ್ ನೆಟ್ ಹಾಕಿದ್ದಾರೆ ಅಲ್ಲ, ತುಂಬ ಜನ ಓಡಾಡ್ತಾ ಇದ್ದಾರೆ ಅಲ್ಲಿ.
ಈ ಥರ ಒಳಗಡೆ, ಇಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ಕೂಡ ನಾವು ಹೊರಗಡೆ ಟಿಕೆಟ್ ತೊಗೊಂಡಿರ್ತೀವಲ್ಲ, ಅದನ್ನ ಇಲ್ಲೂ ಕೂಡ ತೋರಿಸ್ಬೇಕು, ಇಲ್ಲಾಂದರೆ ಇಲ್ಲೂ ಬಿಡಲ್ಲ ಒಳಗಡೆ. ಅಂದರೆ ಜಾಸ್ತಿ ಅನ್ನಿಸ್ತು ನನಗೆ, 80 ರೂಪಾಯಿ ಜಾಸ್ತಿ ಅನ್ನಿಸ್ತು. ಯಾಕೆಂದರೆ ಜಾಸ್ತಿ ಅಲ್ಲಿ ನೋಡೋ ಅಂಥದ್ದು ಏನೂ ಇರಲಿಲ್ಲ ಈ ಸರಿ. ಅದಕ್ಕೆ ನಾನು ಅಷ್ಟೇ ಇಷ್ಟ ಆಗಲಿಲ್ಲ ನನ್ನ ಈ ಸರಿಗೆ. ಇಲ್ಲಿ ನೋಡಿ ಆಂಜನೇಯ, ಯಾಕೆಂದರೆ ಲವಕುಶ ಇದರಲ್ಲಿ ಆಂಜನೇಯನೂ ಬರ್ತಾನಲ್ವ ಲಾಸ್ಟು, ಅದರಿಂದ ಆಂಜನೇಯನ ಮೂರ್ತಿ, ಆಮೇಲೆ ಸೀತಾ ಲವಕುಶ ಇರೋರು, ಅದು ಪರ್ಣಕುಟೀರ, ಅದೇ ವಾಲ್ಮೀಕಿ ಇರೋದು ಪರ್ಣಕುಟೀರ ಅಂತ, ಅದು ಆ ಥರ ಡೆಕೋರೇಷನ್ ಮಾಡಿದರು. ಅಂದರೆ ಎಲ್ಲ ಹೂವಿನ ಡೆಕೋರೇಷನ್ ಜಾಸ್ತಿ ಸಾಮಂತಿಗೆ. ಈ ಹೋದ ಸರಿ ಎಲ್ಲ ಜೀನಿಯಾ ಜಾಸ್ತಿ ಇತ್ತಲ್ಲ, ಈ ಸರಿ ಸಾಮಂತಿಗೆ ಇದ್ದೇ ಜಾಸ್ತಿ ಇತ್ತು ವೆರೈಟಿ. ಆಮೇಲೆ ಇನ್ನು ನೀರು ಸೋನೆ ಗಿಡ ಅವೊಂದಿದ್ವು. ಸಾಮಂತಿಗೆ ನೋಡಿ ಎಷ್ಟು ಕಲರ್ ಇದ್ದಾವೆ ಅಂತ ಅಷ್ಟು ನೀಟಾಗಿ ಜೋಡಿಸಿದ್ರು. ಇವರು ಪಾಟ್ ಪಾಟೇ ಜೋಡಿಸಿರ್ತಾರೆ, ಯಾಕೆಂದರೆ ಮಾಮೂಲಿ ಜೋಡಿಸ್ಬಿಟ್ರೆ ಅದು ಇದಾಗ್ಬಿಡ್ತವೆ. ಪಾಟಲ್ಲೇ ಜೋಡಿಸಿದ್ರೆ ದಿನ ಅಲ್ಲಿ ನೀರು ಶವರ್ ಆಗಂಗೆ ಬಿಟ್ಟಿದ್ದಾರೆ ದೂರ ದೂರಕ್ಕೆ ಹೂಗಳ ಮೇಲೆ, ಅದರಿಂದ ಹೂವುಗಳೆಲ್ಲ ಫ್ರೆಶ್ಶಾಗಿ ಕಾಣಿಸ್ತಾ ಇದ್ವಿ. ನೋಡಿ ಈ ಕಡೆ ಸೈಡ್ ಖಾಲಿ ಇರೋದು ನಮಗೆ ಕಾಣಿಸ್ತಾ ಇರ್ಬೋದು, ಅದಿಷ್ಟು ಖಾಲಿ ಇದೆ ಇವಾಗ. ಹೋದ ಸರಿ ಅದಿಷ್ಟು ಫುಲ್ಲು ಡೆಕೋರೇಷನ್ ಮಾಡಿದರು. ಇದು ನೀರು ಸೋನೆ ಗಿಡನೇ ಜಾಸ್ತಿ, ಸಾಮಂತಿಗೆ. ಆಮೇಲೆ ಶೋ ಗಿಡ ಸ್ವಲ್ಪ ಇಟ್ಟಿದ್ದಾರೆ. ಈ ಥರ ಇದ್ದಿದ್ರಲ್ಲೇ ಮಾಡಿದ್ದಾರೆ, ಯಾಕೆಂದರೆ ಗಿಡಗಳು ಜಾಸ್ತಿ ಇಲ್ಲ ಅನಿಸುತ್ತೆ, ಅದರಿಂದ ಸ್ವಲ್ಪ ಕಮ್ಮಿನೇ ಡೆಕೋರೇಷನ್ ಮಾಡಿದರು ಅನಿಸುತ್ತೆ. ನೋಡ್ಕೊಂಡು ಹೋದ್ವಿ. ಇಲ್ಲಿ ಸ್ವಲ್ಪ ತುಂಬ ಹೋದ ಸರಿ ನೀವು ಹೋದ ವಿಡಿಯೋದಲ್ಲಿ ನೋಡಿದರೆ ರಿಪಬ್ಲಿಕ್ ಡೇ ಮಾಡಿದರೆ ಅಷ್ಟು ಜನ ಇರಲಿಲ್ಲ. ನೋಡಿ ಈ ಥರ ಸ್ಟೀಲ್ ಬಾಟ್ಲ್ ತೊಗೋಬೇಕು. ಇಲ್ಲಿ ಯಾರಪ್ಪ ಮುಂದ್ಗಡೆ, ನಮ್ಮ ಮುಂದ್ಗಡೆ ಇದ್ದಾರೆ, ಆ ಥರ ಸ್ಟೀಲ್ದು ಫ್ಲಾಸ್ಕು ಅಥವಾ ಬಾಟ್ಲು ತೊಗೊಂಬಂದರೆ ಒಳಗಡೆ ಬಿಡ್ತಾರೆ, ಇಲ್ಲಾಂದರೆ ಪ್ಲಾಸ್ಟಿಕ್ ಅಲೌಡ್ ಇಲ್ಲ. ಇಲ್ಲಿ ಸಾಮಂತಿಗೆ, ಅದು ಮಧ್ಯೆ ಕೆಂಪಗಿರೋದು ಸಾಮಂತಿಗೆ, ಈ ಕಡೆ ಸ್ವಲ್ಪ ಶೋ ಗಿಡ, ಈ ಥರ ಯಾವ್ಯಾವ ಗಿಡ ಇದ್ದಾವೋ ಅವೆಲ್ಲ ಜೋಡಿಸಿದ್ದಾರೆ. ಇದು ಪಾಟ್ಗಳಿಗೆ ಎಲ್ಲ ಅಂದರೆ ದೊಡ್ಡ ಪಾಟಲ್ಲೇ ಚಿಕ್ಕ ಚಿಕ್ಕ ಪಾಟ್ ಇಟ್ಟು ಜೋಡಿಸಿರೋದು ಅವನ್ನ, ಆ ಥರ ಜೋಡಿಸಿದ್ದಾರೆ. ನೋಡೋಕೆ ಇಷ್ಟ ಇರ್ಬೋದು. 27ನೇ ತಾರೀಕೆ ಲಾಸ್ಟು ಅಂತ ಅಲ್ಲಿ ಹಾಕಿದ್ರು ಬೋರ್ಡಲ್ಲಿ. ಅದಾದಮೇಲೆ ಸುಮ್ಮನೆ ಎಲ್ಲ ನರ್ಸರಿ ಅವರು ಇವರು ತಂದಿರೋ ಅಂಗಡಿಗಳೆಲ್ಲ ತೆಗೆದುಬಿಟ್ಟಿರ್ತಾರೆ, ಇವನ್ನ ನಿಧಾನ ತೆಗಿತಾರೆ ಅನಿಸುತ್ತೆ. ಇದು ಇದ್ರೂ ಲಾಲ್ಬಾಗಿಂದನೇ ಜಾಸ್ತಿ ಜನ ಗಿಡಗಳು ತಗೊಂಡೋಗ್ತಾಯಿದ್ರು. ಯಾಕೆಂದರೆ ಲಾಸ್ಟಲ್ಲಿ ನಾವು ಆ ಸೈಡಿಂದನೇ ಹೋದ್ವಿ. ಕೊನೆಗೆ ನಾವು ಯಾವಾಗಲೂ ಸಸಿ ತರ್ತೀವಲ್ಲ, ಆ ಸೈಡಿಂದನೇ ಬಂದ್ವಿ. ತುಂಬ ಜನ ಅಲ್ಲಿಂದನೇ ಸಸಿಗಳು ತಗೊಂಡು ಹೋಗ್ತಾಯಿದ್ರು, ಅದಕ್ಕೆ ನಾನು ಹೇಳಿದ್ದು. ಅಲ್ಲಿ ನಮಗೆ ಜಾರ್ಸೋಕ್ಕೆ ಇದಿರುತ್ತೆ. ಇಲ್ಲಿ ನರ್ಸರಿಗಳಾಗ ಸ್ವಲ್ಪ ಬೆಲೆನೂ ಬೇರೆ ಕಡೆಯಿಂದ ತಂದು ಇಲ್ಲಿ ಸ್ಟಾಲ್ ಹಾಕಿರ್ತಾರಲ್ವ, ಅದರಿಂದ ಸ್ವಲ್ಪ ಬೆಲೆನೂ ಜಾಸ್ತಿ. ಹಣ್ಣಿನ ಗಿಡನೂ ಇದ್ವು, ಅವಂತೂ ಎಲ್ದಿನೇ ಇರಲಿಲ್ಲ. 500 300 ಈ ಥರನೇ ಹೇಳಿದ್ದು. ಇಲ್ಲಿರೋದೆಲ್ಲ ನೀರು ಸೋನೆ ಗಿಡ, ಉದ್ದಕ್ಕೂ ನೀರು ಸೋನೆ ಕಲರು ಒಂದು 14 ಕಲರ್ ಇದೆ. ನಾನು ಸ್ಟೆಪ್ ಬೈ ಸ್ಟೆಪ್ ಎಣಿಸ್ದೆ, 14 ಕಲರ್ ಇದೆ. ಇದು ಪರ್ಣಕಟೀರ ಒಂದು ರೌಂಡ್ ಬರ್ತಾಯಿದೆ. ಗ್ಲಾಸ್ ಹೌಸಿಂದ ಒಂದು ರೌಂಡ್ ಬಂದರೆ ಇಷ್ಟೇ ಸಿಗುತ್ತೆ.
ಇಲ್ಲಿ ಒಂದು ಅಳಿಲಿನ ಮೂರ್ತಿನೂ ಮಾಡಿದ್ದಾರೆ. ಯಾಕೆಂದರೆ ರಾಮಾಯಣದಾಗ ಅಳಿಲೂ ಮೈನು ಪಾತ್ರ ವಹಿಸುತ್ತಲ್ವ, ಅದರಿಂದ ಅಳಿಲೂ ಇದೆ. ಇಲ್ಲಿ ಸೀತಾಮಾತೆ ಆಮೇಲೆ ಲವಕುಶಂದು ಸ್ವಲ್ಪ ಹಾಕಿದ್ದಾರೆ. ಈ ಹೂವು ಜರ್ಬರ ಸ್ವಲ್ಪ ಇತ್ತು, ಅಲ್ಲೊಂದು ಇಲ್ಲೊಂದು, ಜಾಸ್ತಿ ಇರಲಿಲ್ಲ. ನೋಡಿ ಇಲ್ಲಿರೋದೆಲ್ಲ ಶೋ ಗಿಡಗಳು, ಜಾಸ್ತಿ ಶೋ ಗಿಡ ಇರೋದ್ರಲ್ಲೇ ಇದ್ದಿದ್ರಾಗ ಎಲ್ಲ ಮಾಡಿ ಇಟ್ಟಿದ್ದಾರೆ. ಅದು ವಿವರಿಸ್ತಾ ಇದ್ದಾರೆ ಅನಿಸುತ್ತೆ. ಆಗ ನಾವಿನ್ನೂ ಅಷ್ಟೊಂದು ಗಮನ ಕೊಡಲಿಲ್ಲ ಅಲ್ಲಿ, ಅವು ಯಾವ ಗಿಡ ಏನು ಅಂತೇಳಿ ವಿವರಿಸ್ತಾ ಇರ್ಬೋದು. ನಾವು ಹಿಂಗೆ ನೋಡ್ಕೊಂಡು ನೋಡ್ಕೊಂಡು ಮುಂದೆ ಹೋಗ್ತಾಯಿದ್ವು. ನನಗೆ ಓಡಾಡೋಕ್ಕೂ ಸುಸ್ತಾಗ್ತಾಯಿತ್ತಲ್ವ, ಹಂಗೆ ಹೋದ್ವಿ. ಹೋಗ್ಬಿಟ್ಟು ಇದು ಸಾಮಂತಿಗೆ, ಆಮೇಲೆ ಕೆಳಗಡೆ ಇರೋದು ಅದೇನು ಗಿಡ ಅಂತ ನಂಗೆ ಗೊತ್ತಿಲ್ಲ, ಶೋ ಗಿಡ, ಲಿಲ್ಲಿ ಥರ ಬರುತ್ತೆ ಅದು. ಇಲ್ಲಿ ಆಮೇಲೆ ಯಾವ್ಯಾವ ಗಿಡ ಇದ್ದಾವೆ ಅವೆಲ್ಲ ಬರಲ್ಲ. ಆಮೇಲೆ ಆ ಕಡೆ ನೋಡಿ ಆರ್ಟಿಫಿಷಿಯಲ್ ಆರೆಂಜು, ಅದು ನರ್ಸರಿ ಕಾಂಟ್ಯಾಕ್ಟ್ ನಂಬರು ಹಾಕಿದ್ರಲ್ಲಿ ಆ ಥರ ಬಿಡ್ತವೆ, ತುಂಬ ಜಾಸ್ತಿನೇ ಬಿಡುತ್ತೆ ಹಣ್ಣದು. ಒಂದು ಸುಮಾರು ದೊಡ್ಡ ಪಾಟಲ್ಲಿ ನನ್ನ ಗಾರ್ಡನಲ್ಲಿದೆ ಆರ್ಟಿಫಿಷಿಯಲ್ ಆರೆಂಜು. ಇದು ಜ್ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ, ನೋಡೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ ಇದು ಗಿಡದಲ್ಲಿ. ಅದು ತುಂಬ ಲೈನಾಗಿಟ್ಟು ನರ್ಸರಿ ಅಡ್ರೆಸ್ಸು ಫೋನ್ ನಂಬರ್ ಎರಡೂ ಹಾಕಿದ್ರು. ಅದನ್ನು ಹಂಗೆ ಮಾಡಿದ್ವಿ. ಹಣ್ಣಿನ ಗಿಡದಲ್ಲಿ ಇದೊಂದೇ ಅರೇಂಜ್ ಮಾಡಿದ್ದಲ್ಲಿ, ಇನ್ನು ಬೇರೆ ಯಾವೂ ಇರಲಿಲ್ಲ. ಯಾಕೆಂದರೆ ಇದು ಈ ಗಿಡನೇ ಜಾಸ್ತಿ ಬಿಡೋದು, ಇನ್ನು ಯಾವ ಗಿಡ ಅಷ್ಟು ಬಿಡಲ್ಲ. ಇದು ಸೂರ್ಯಕಾಂತಿ ಥರನೇ ಇದೆ, ಆದರೆ ಸೂರ್ಯಕಾಂತಿ ಅಲ್ಲ, ಇದೇ ಬೇರೆ ಥರ ಇದೆ. ಮೇಲ್ಗಡೆ ಗುಲಾಬಿ ಗಿಡ, ಗುಲಾಬಿ ಹೂವು ಅವೆಲ್ಲ ಈ ಥರ ಜೋಡಿಸಿದ್ರು. ಒಂಥರ ಮರದ್ದು ಆಮೇಲೆ ಬಿದಿರಿಂದು ಎಲ್ಲ ಮಾಡಿಬಿಟ್ಟು ಆ ಥರ ಡೆಕೋರೇಷನ್ ಮಾಡಿದರು. ಅವ್ನು ಹಂಗೆ ಅವನೇ ಮಾಡಿದ್ದು ವಿಡಿಯೋ, ನಾನು ಯಾವೂ ಜಾಸ್ತಿ ಮಾಡೋಕ್ಕೋಗಿಲ್ಲ ಸದ್ಯಕ್ಕೆ. ನಾನು ಸುಮ್ಮನೆ ಅವ್ರ ಜೊತೆ ನೋಡ್ಕೊಂಡು ಬರ್ತಾಯಿದ್ದೆ. ಇದು ಕಲಂಚು, ಕೆಳಗಡೆ ಇರೋದಲ್ಲ. ಕಲಂಚುಲು ಒಂದು 3-4 ಕಲರ್ ಇದ್ವು. ನೀರು ಸೋನೆ ಎಲ್ಲಿ ನೋಡಿದರೂ ನೀರು ಸೋನೆ ಸಾಮಂತಿಗೆ ಅವನ್ನೇ ಜಾಸ್ತಿ ಇದ್ದಿದ್ದು. ಇದೆಲ್ಲ ನೋಡಿಕೊಂಡು ನಾವು ಆ ಕಡೆ ನರ್ಸರಿಗೆ ಬಂದ್ವಿ. ನರ್ಸರಿ ಹೋದ ಸರಿ ತುಂಬ ನರ್ಸರಿ ಇದ್ದವು, ಈ ಸರಿ ಅಷ್ಟು ನರ್ಸರಿ ಇರಲಿಲ್ಲ. ತೋರಿಸ್ತೀನಿ, ಒಂದೆರಡೇ ನರ್ಸರಿ ನಾವು ವಿಸಿಟ್ ಮಾಡಿದ್ದು. ಅಲ್ಲಿನೂ ದಾಸವಾಳ ನಾವು ಡಬಲ್ ಪೆಟಲ್ ಹುಡ್ಕಕ್ಕೆ ಅಂತಲೇ ಹೋಗಿದ್ದು. ಹೋದ ಸರಿ ನಾವು ಗುಲಾಬಿ ಗಿಡ 3 ತೊಗೊಂಡು 150 ರೂಪಾಯಿಗೆ 50-50 ಒಂದು ತಂದ್ವಿ. ಈ ಸರಿ ಗುಲಾಬಿ ಗಿಡ 100 150 ಹೇಳ್ತಾಯಿದ್ರು. ಅದಕ್ಕೆ ನಾವು ಯಾವ ಗಿಡನೂ ತಗೊಳ್ಳಿಲ್ಲ. ಬೀಜನೂ ಮಾರೋರು ಮಾರ್ತಾಯಿದ್ರು. ಅಂದರೆ ಮೊದಲಕ್ಕಿಂತ ಕಮ್ಮಿನೇ ಇದ್ದಾವೆ ಅಂಗಡಿ, ಅಂದರೆ ಇದ್ವು ಅಂಗಡಿ ಎಲ್ಲದಕ್ಕಿಂತ ಜಾಸ್ತಿ ತಿನ್ನೋಕ್ಕೆ ಜಾಸ್ತಿ ಇಟ್ಟಿದ್ದರು. ನೋಡಿ ಇದೊಂಥರ ಸಾಮಂತಿಗೆ ಎಸಳು ಒಂಥರ ಉದ್ದುದ್ದ ಇದೆ, ಕಡ್ಡಿ ಥರ ಕಾಣುತ್ತೆ ಎಸಳು, ಆ ಥರ ಇದೆ, ನೋಡೋಕ್ಕೆ ಚೆನ್ನಾಗಿತ್ತು. ಅದಕ್ಕೆ ಅದನ್ನು ಹಂಗೆ ನೀವು ನೋಡಿ ಸಾಮಂತಿಗೆನೇ, ಇವೆಲ್ಲ ಸಾಮಂತಿಗೆನೇ. ಎಷ್ಟು ಕಲರ್ ಇದ್ದಾವೆ ಅಂತ ನೀವೇ ನೋಡಿದ್ರೆ ಗೊತ್ತಾಗುತ್ತೆ. ಡಬಲ್ ಕಲರು, ಸಿಂಗಲ್ ಕಲರಲ್ಲೇ ತುಂಬ ಕಲರ್ ಇದ್ದಾವೆ. ಇದು ಎಲ್ಲೋ ಮೆರೂನ್ ಮಿಕ್ಸ್ ಇದೆ ಕೆಳಗಡೆದು, ಅದು ಸಾಮಂತಿಗೆನೇ. ಇದೆಲ್ಲ ನೋಡ್ಕೊಂಡು ನಾವು ಹೊರಗಡೆ ಬರ್ತೀವಿ ಇವಾಗ. ನೋಡಿ ಅದು ಸಾಮಂತಿಗೆ ಅವ್ರಿಗೆ ತೋರಿಸ್ತಾ ಇದ್ದೆ ನಾನು ಪವಿತಾ ಅವ್ರಿಗೆ. ಅಲ್ಲಿ ಒಂಚೂರು ಪವಿತಾ ಅವ್ರದ್ದು ಉಡಿಯ ಆಗಿತ್ತು, ಅದಕ್ಕೆ ಅದನ್ನು ಒಂಚೂರು ಕಟ್ ಮಾಡಿ ಮತ್ತೆ ನಮಗೆ ಇದ್ರ ಜೊತೆ ಶೇರ್ ಮಾಡಿದ್ದೀನಿ. ಇದು ಒಂದು ಲಿಲ್ಲಿ ಟೈಪ್ಗೆ ಸೇರಿದ್ದು ಅನಿಸುತ್ತೆ. ಇಲ್ಲಿ ನರ್ಸರಿ ಬಂದ್ವಿ ನೋಡಿ, ದಾಸವಾಳ ಡಬಲ್ ಪೆಟಲು ವೈಟು. ಆಮೇಲೆ ನನ್ನ ಹತ್ರ ಕೇಸರಿ ಕಲರ್ ಇದೆ, ಅವನ ಹತ್ರ ಹೋಯ್ತಂತೆ. ಆಮೇಲೆ ಯೆಲ್ಲೋ ಡಬಲ್ ಪೆಟಲ್ಲು ನನ್ನ ಹತ್ರ ಹೋಯ್ತಲ್ವ, ಅದನ್ನು ಹುಡ್ಕೋಣ ಅಂತ ಬಂದ್ವಿ. ಇತ್ತು, ಇದ್ದರೆ ತುಂಬ ರೇಟು ಜಾಸ್ತಿ ಇತ್ತು, ಅದರಿಂದ ನಾವು ತಗೊಳಕ್ಕೆ ಹೋಗಲಿಲ್ಲ. ನೆಕ್ಸ್ಟು ಇನ್ನು ಫೆಬ್ರವರಿಯಿಂದ ಅಲ್ಲ ಇದು ದಾಸವಾಳ ಸೀಸನ್ ಶುರುವಾಗುತ್ತೆ, ಲಾಲ್ಬಾಗಲ್ಲೇ ಸಿಗುತ್ತೆ ಅಥವಾ ಇನ್ನೊಂದು ಕಡೆ ಎಲ್ಲಾರು ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ನೋಡಿ ಬಂದ್ವಿ. ಅಲ್ಲಿಗೂ ಕೇಳಿದ್ವಿ, 3 ಗಿಡ ತಗೊಂಡ್ರೆ 4 ಗಿಡ ತಗೊಂಡ್ರೆ ಎಷ್ಟು ಕೊಡ್ತೀವಿ ಅಂದರೆ ಅವರು ಒಂದು ಪೈಸನೂ ಇಲ್ಲ, ಸೇಮ್ ರೇಟು ಅಂದರು. ಅದಕ್ಕೆ ನಾ ತಗೊಳಕ್ಕೆ ಹೋಗಲಿಲ್ಲ ಅದನ್ನು. ಅವರು ಚೀಲ ತಗೊಂಬಂದಿದ್ದು ಒಂದು ತಗೊಳ್ಳಿಲ್ಲ. ಹೋದ ಸರಿ ಚೀಲ ತಗೊಂಡು ಹೋಗಿರಲಿಲ್ಲ ನಾವು, ಆ ಚೀಲ ಆಗಿ ಮಿಕ್ಕಿದ್ದೆಲ್ಲ ತಂದಿದ್ವಿ ನಾವು. ಇದು ಇಲ್ಲಿ ಒಳಗಡೆ ಇನ್ನೊಂದು ಕಡೆ ಹೋದ ಸರಿ ಹಣ್ಣು ಪಣ್ಣು ಎಲ್ಲ ಇಟ್ಟಿದ್ರಲ್ಲ, ಅಲ್ಲಿ ನೋಡಿ ಫಾರಮ್ ಹೌಸು 1 ಎಕರೆ 2 ಎಕರೆ ಇದ್ದರೆ ಯಾವ ಥರ ಮಾಡ್ಕೋಬೋದು ಅನ್ನೋದು ಅವ್ರಿಗೆ ಐಡಿಯಾ ಮಾಡಿ ಒಂಥರ ಸ್ಕೆಚ್ ಹಾಕಿ ಕೊಟ್ಟಿದ್ದಾರೆ. ಅದನ್ನು ನೀವು ನೋಡ್ಕೊಂಡು ಫಾರಮ್ ಇದ್ದವರು ಆ ಥರ ಬೆಳೆಸ್ಕೊಳ್ಳಬೋದು ಅನ್ನೋದಕ್ಕೆ ಅದನ್ನು ಮಾಡಿದ್ದಾರೆ. ಹಳ್ಳಿ ಕಡೆ ಇದ್ರಿಗಿನ ಯಾವ ಥರ ಹಸು ಕಟ್ಟೋದು, ಆಮೇಲೆ ಬೋರು, ಆಮೇಲೆ ಬಾವಿ, ಒಂಥರ ಬಾವಿ ಥರ ಮಾಡ್ಕೊಂಡಿರ್ತಾರಲ್ಲ ನೀರಿಗೆ, ಅದು ಎಲ್ಲ ಥರ ಐಡಿಯಲ್ ಅದು, ಅದನ್ನು ಹಾಕಿದ್ದಾರೆ. ಅದೊಂಥರ ಚೆನ್ನಾಗಿತ್ತು ಅದೊಂದು ನೋಡೋಕ್ಕೆ. ಆಮೇಲೆ ಇನ್ನೊಂದು ಕಡೆ ಪರ್ಣಕುಟೀರ ಇತ್ತು, ಅದು ಮಿಸ್ ಆಯಿತು. ಪರ್ಣಕುಟೀರ ಅಂದರೆ ಸೀತಾ ಲವ ಕುಶ ಇರೋದು ಚಿಕ್ಕ ಚಿಕ್ಕ ಪ್ರತಿಮೆಗಳವು, ಅಲ್ಲಿ ರಟ್ಟಿನ ಪ್ರತಿಮೆ ಥರ ಇದ್ದವು ಅಷ್ಟೇ. ಇಷ್ಟೇ ವಿಡಿಯೋ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ನಮಸ್ತೆ.